ಎಲ್ಲದನವ ಎಲ್ಲದನ ನನ್ನ ಹಲ್ಕಟ್ಟ ಲವ್ವರ, ಅವನಿಗಾಗಿ ನಾ ತಂದೀನಿ ಜೀರೋ ಒಂದ ನಂಬರ. ಎಲ್ಲದನವ ಎಲ್ಲದನ ನನ್ನ ಹಲ್ಕಟ್ಟ ಲವ್ವರ, ಅವನಿಗಾಗಿ ನಾ ತಂದೀನಿ ಜೀರೋ ಒಂದ ನಂಬರ. ಅವ್ವ, ನಮ್ಮ ಗಾಡಿಗಳು ಇಲ್ಲೇ ಅದಾವ, ನಾ ಮರಿ ನಿಂದಿರ್ತೇನಿ, ಯಾರು ಏನು ಹೇಳ್ಬೇಡ್ರ, ಅವ್ರಿಗೆ ಹೆಂಗೆ ಬರ್ಸ್ತೀನಿ.
ಏನಾರ್ಪಟ ಹುಡುಗಿ ಹಳ್ಳಿ ಊರಾಗ ಸಿಕ್ಕ ಬಿದ್ದಿ ಡೊಂಬರ ಹುಡುಗನ ಕೈಯಾಗ. ಏನಾರ್ಪಟ ಹುಡುಗಿ ಹಳ್ಳಿ ಊರಾಗ ಸಿಕ್ಕ ಬಿದ್ದಿ ಡೊಂಬರ ಹುಡುಗನ ಕೈಯಾಗ. ಹೋಗಬೇಡ ತಡಿ ಹುಡುಗಿ ಬರ್ತೆ ನಾನೀಗ, ಹೋಗಬೇಡ ತಡಿ ಹುಡುಗಿ ಬರ್ತೆ ನಾನೀಗ. ಚುಕ್ಕಿ ಬಳಿ ಇಡಸತೇನೆ ನಮ್ಮೂರ ಜಾತ್ರೆಗ. ಏನಾರ್ಪಟ ಹುಡುಗಿ ಹಳ್ಳಿ ಊರಾಗ ಸಿಕ್ಕ ಬಿದ್ದಿ ಡೊಂಬರ ಹುಡುಗನ ಕೈಯಾಗ. ಹೌದು, ಇಷ್ಟೊತ್ತಾದ್ರೂ ಈ ಅಂಜಲಿ ಬರ್ತಾನೆ ಅಂದಕ್ಕೆ ಇನ್ನೂ ಬಂದೇ ಇಲ್ಲ. ನನ್ನ ಕೆಲಸ ಬಾಳ ಐತಿ, ಗಿರಣಿ ಬೇರೆ ಹುಚ್ಚೇನಿ, ಜೋಡಿಸ್ಬೇಕು. ಎಲ್ಲಿ ಹೋಗಿದ್ದಾಳ ಅಂತೀನಿ ಅಂಜಲಿ.
ಏ ಮಗನ, ಯಾರ್ಲೇ ನೀನು ಇಲ್ಲಿ ಯಾಕೆ ನಿಂತಿದ್ದಿ?
ನಮಸ್ಕಾರ ರೀ ಸಾಹೇಬ್ರ, ನಮಸ್ಕಾರ.
ಹಾ, ನಮಸ್ಕಾರ.
ಹೊಸ ಬಂದರು ಸಾಹೇಬ್ರು ಯಾರಂತ ನಮಗ ತಿಳಿಯಿಲ್ಲ.
ಏಯ್, ನನ್ನ ಯೋಗಕ್ಷೇಮ ವಿಚಾರ ತಗೊಂಡ್ ನೀ ಏನ್ ಮಾಡ್ತಿ? ನಾ ಇಡೀ ಊರಿಗೆ ದೊಡ್ಡ ಡಾಕ್ಟರ್ಗಿಲ್ಲ, ದೊಡ್ಡ ಆಫೀಸರ್ ಅದೀನಿ, ಡಿ ಸಿ ಅದೀನಿ ನಾನು. ನೀ ನನಗೆ ಯಾಕಂದ್ರೆ ಮಾತಾಡ್ಬೇಡ, ಯಾಕಂದ್ರ ಬಡವ್ರ ಯೋಗಕ್ಷೇಮ ವಿಚಾರಿಸೋಕೋಸ್ಕರ ಇಲ್ಲಿಗೆ ಬಂದೀನಿ ಅಂದಂಗ ನೀ ಏನ್ ಮಾಡ್ತಿದ್ದಿ? ನಿನ್ನ ಉದ್ಯೋಗ ಏನು, ನಿನ್ ಕೆಲಸ ಏನು, ಮೊದ್ಲು ಅದನ್ನ ಹೇಳು.
ನಂದು ಉದ್ಯೋಗ ಈ ಊರಾಗ ನೀರ್ ಬಿಡ ಕೆಲಸ ರೀ.
ಹ್ಮ್
ನನಗೆ ತಿಂಗಳಿಗೆ ಬರೀ ಮೂರ ಸಾವಿರ ರೂಪಾಯಿ ಪಗಾರನು ಕೊಡ್ತಾರ ನೋಡ್ರಿ.
ಏಯ್, ಯಾಕ ಹೆಂಗ್ ಕಾಣಿಸುತ್ತ ನಿನ್ಗ? ಸರ್ಕಾರದವ್ರು ಕೈ ತುಂಬಾ ಸಂಬಳ ಕೊಡ್ತಾರ, ಮೂರ ಸಾವಿರ ಕೊಡ್ತಾರ ಅಂತ ಕಮ್ಮಿ ಹೇಳ್ತಿ ಏನ್ ನೀ ನಮ್ಗೆ?
ಏನ್ ಮಾಡುದ್ರಿ ಮೇಡಮ್ರ, ಈ ನಮ್ಮೂರಿನ ಜಯರಾಜ ಮತ್ತು ಪೃಥ್ವಿರಾಜ ಕೂಡಿ ಇದ್ದು ಬಿದ್ದದ್ದು ಎಲ್ಲಾ ಬಳ್ಕಂದು ಬಾಯಿಗೆ ಹಾಕ್ಯಾಂಬಿಟ್ರ.
ಮೇಡಮ್,
ಇಲ್ಲೆಂದ ಸಿಗ್ತೈತ್ರಿ ನಮಗೆ ಹೆಚ್ಚಿಗೆ ಪಗಾರ.
ಓಹೋ, ಅಂದಾಗ ಇದಕ್ಕೆಲ್ಲ ಕಾರಣ ಕುಲಕರ್ಣಿ ಅಂತೀಯಾ?
ಕುಲಕರ್ಣಿ ಅಂತ ಕೇಳ್ತಿರಲ್ಲ, ಅವ ಬಾಳ ಡೇಂಜರ್ ನನ್ನ ಮಗ ಅದಾನ್ರಿ.
ಓಹೋ, ಹಂಗ ಅಂತ ಕೆಲ್ಸ ಅವ ಏನ್ ಮಾಡಿದ?
ಎಷ್ಟೋ ಮಂದಿ ತಾಳಿ ಹರಿದಾನ.
ಮತ್ತ ಅವ್ರ ಮಗಳು ಏನ್ ಮಾಡ್ಯಾರ?
ಯಾರು ಅವ್ರ ಮಗಳು ಈದ್ ಬಿದ್ದಾರ ತಲಿ ಕೇಳಿಸಿ ಹಾಪ್ ಮಾಡಿ ಎಲ್ಲೆಲ್ಲಿ ಕುಡ್ದಾರ ಅಲ್ಲೆಲ್ಲೇ ಮಕ್ಕಂದಾರ ನೋಡು.
ಅವ್ರ ಮಗಳು
ಏ ಅಂಜಲಿ, ನೀನ ಎಲ್ಲಿ ನಿಂದ ಅವತಾರ ಇದು? ನಮಗೆ ಕಾಮಿ ಹಿಡ್ರಿ ಹಂಗಾಗ್ಬಿಟ್ಟಿಯಲ್ಲ.
ಇವು ಯಾರು ಮಾಡಿ ಈ ಡ್ರೆಸ್ ಎಲ್ಲ ನಿನವ? ಆ ಜಯರಾಜಪ್ಪರ ತಂಗಿ ಅದಾಳಲ್ಲ, ಮೊನ್ನೆ ಅಲ್ಲಿ ಇದಕ್ ಹೋಗಿದ್ಲಂತ ಬೆಂಗಳೂರಿಗೆ, ಅಲ್ಲಿ ಹೋದ ನಂಗೆ ಈ ಡ್ರೆಸ್ ತಂದು ಕೊಟ್ಟಾಳ.
ಹೌದನ? ಹಾ ಹಾ. ಓ ಹೌದನ, ಬಾಳ ಸೂಪರ್ ಐತಿ ಬಿಳ್ಳೆ. ಒಂದ್ ಸೆಲ್ಫಿ ಗಿಲ್ಪಿ ಏನ್ರ ಹೊಡ್ಲೇನ ಮತ್ತೆ?
ಅಯ್ಯ, ಬೆಳ್ತಾನ ಹೊಡಿ ಅಂತಾಳೆ, ಯಾರು ಬೇಡ ಅಂತಾರ ಅಮ್ಮ. ಅಂದಂಗ ಅಮ್ಮ ಅವ ಆಕರ್ ಬಸ್ಸೇ ಒಂದ ಸೊನ್ನ ಬೇನತ್ತ ನಾವು ಯಾವಾಗ ಮದ್ವೆ ಆಗೋನು?
ಏನ
ಮದುವೆ ಯಾವಾಗ ಆಗೋನು?
ನಾವು ನೀನ ಆಗನೆ ಈಗ ಸಾಮೂಹಿಕ ಮಾನ್ಯ ಅಂತ ನಡೆದು ಹೋದ್ವ, ಇನ್ ಯಾವ್ದಾರ ಊರಾಗಿದ್ದು ಅಂದ್ರ ಮದುವೆ ಆಗ್ಬಿಡೋಣಂತ ಅಲ್ಲಿ ಮಠ ಚಲೋ ಮಾಡೇ ಬಿಡು.
ಹ್ಮ್ ಹಂಗಾರ ಶುರು ಮಾಡ
ಮುದ್ದಿನರ್ಗಿಡಿ ನಿಮ್ಮನಿಗೆ ಬರ್ತೇನಿ, ಮಾವನ ಕೂಟ ಮಾತಾಡಿ ಹಣ್ಣ ಇಡ್ತೇನಿ. ಮುದ್ದಿನರ್ಗಿಡಿ ನಿಮ್ಮನಿಗೆ ಬರ್ತೇನಿ, ಮಾವನ ಕೂಡ ಮಾತಾಡಿ ಹಣ್ಣ ಇಡ್ತೇನಿ. ಮುದ್ದಿನರ್ಗಿಡಿ ನಿಮ್ಮನಿಗೆ ಬರ್ತೇನಿ, ಮಾವನ ಕೂಡ ಮಾತಾಡಿ ಹಣ್ಣ ಇಡ್ತೇನಿ. ಅನ್ನ ಇಟ್ಟ ಅನ್ನ ಇಟ್ಟ ಮದವಿ ಡೇಟ ಫಿಕ್ಸ್ ನಾನು ಮಾಡಿ ಬರ್ತೇನಿ. ಮುದ್ದಿನರ್ಗಿಡಿ ನಿಮ್ಮನಿಗೆ ಬರ್ತೇನಿ, ಮಾವನ ಕೂಡ ಮಾತಾಡಿ ಹಣ್ಣ ಇಡ್ತೇನಿ. ಮುದ್ದಿನರ್ಗಿಡಿ ನಿಮ್ಮನಿಗೆ ಬರ್ತೇನಿ, ಮಾವನ ಕೂಡ ಮಾತಾಡಿ ಹಣ್ಣ ಇಡ್ತೇನಿ. ಸಣ್ಣ ವಯಸ್ಸಿನ್ಯಾಗ ಕಟ್ಟಿ ಗುಬ್ಬಿಯ ಗೂಡನ್ನ ಅಡಿಸಿ ಗಂಡ ಹೆಂಡತಿ ಆಟವನ. ಸಣ್ಣ ವಯಸ್ಸಿನ್ಯಾಗ ಕಟ್ಟಿ ಗುಬ್ಬಿಯ ಗೂಡನ್ನ ಅಡಿಸಿ ಗಂಡ ಹೆಂಡತಿ ಆಟವನ. ನನ್ನ ಹೃದಯದ ರಾಣಿ ನೀನೆ ದೇವತಿನೇ, ನನ್ನ ಹೃದಯದೊಳಗ ರಾಣಿ ನೀನೆ, ನನ್ನ ಮಹಾರಾಣಿ ಮಹಾರಾಣಿ ನೀನೆ. ಮುದ್ದಿನರ್ಗಿಣಿ ನಿಮ್ಮನಿಗೆ ಬರ್ತೇನಿ, ಮಾವನ ಕೂಡ ಮಾತಾಡಿ ಹಣ್ಣ ಇಡ್ತೇನಿ. ಅಣ್ಣ ಇಟ್ಟ ಅಣ್ಣ ಇಟ್ಟ ಮದವಿ ಡೇಟ ಫಿಕ್ಸ್ ನಾನು ಮಾಡಿ ಬರುತ್ತೇನೆ.
ಮಮ್ಮ. ಆ ಬಸ್ಸೇ ಬರಂತ ಅಂತ ಅವ್ರು ಓಡೋದು ಓಡೋದು ಓಡೋದು.
ಶೀಲಾ, ಶೀಲಾ,
ಯಾಕೆ ಯಾಕಿಷ್ಟು ಜೋರಾಗಿ ಕೂಗ್ತಾ ಇದ್ದೀರಾ? ಮೆಲ್ಲ ಕೊರೆದ್ರೆ ನಾನು ಬರೋದಿಲ್ಲ ಅಂತೀನೇನು?
ಕರೆದರ ಬರೋದಿಲ್ಲ ಅಂತ ಯಾರು ಹೇಳಿದ್ರು ಸೀನಾ? ಆದ್ರೆ ನಿನಗೊಂದು ಪ್ರೀತಿ ಅಂತ ನಟಿಸಿರುವ ಕಟುಕರ ಕಟು ಸತ್ಯವನ್ನು ಹೇಳಬೇಕು.
ಹೌದಾ? ನಾನು ನಿಮ್ಗೊಂದು ಸಂತೋಷದ ವಿಷಯ ಹೇಳ್ತೀನಿ.
ಸಂತೋಷದ ವಿಷಯವನ್ನು ಮೊದಲು ಹೇಳು.
ನೋಡಿ, ಇವತ್ತು ನಾವು ಮದ್ವೆ ಆಗಿರೋ ದಿನ, ಹಾಗಾಗಿ ಸಿಹಿಯನ್ನ ಮಾಡಿ ನಿಮ್ಗೋಸ್ಕರ ಕಾಯ್ತಾ ಇದ್ದೆ.
ಓಹೋ, ನಮ್ಮ ಮದುವೆಯಾಗಿ ಒಂದು ವರ್ಷ ಕಳೆದು ಹೋಯ್ತಾ ನೋಡು, ನನಗೆ ನೆನಪಿಲ್ಲ. ಆದ್ರೆ ನೀ ಮಾಡಿರೋ ಸಿಹಿಗಿಂತ ಈ ನಿನ್ನ ಕೆಂದಾದ ತುಟಿಗೆ ಸಿಹಿಯನ್ನು ಉಣಿಸಿ ಬಿಡಿಸುವೆ ನನ್ನ ರಾಣಿ.
ಆಹಾ, ಇಂಥದ್ರಲ್ಲಿ ಮಹಾರಸಿಕರು ನೀವು.
ಶಿಲಾಬಾಲಕಿ ಅಂತಿರುವ ಈ ನಿನ್ನ ರೂಪ ಲಾವಣ್ಯ ನನ್ನನ್ನು ಹುಚ್ಚು ಎಬ್ಬಿಸುವಂತೆ ಮಾಡುತ್ತದೆ. ಅದಕ್ಕಾಗಿ ಸುರಿಸುವ ಒಂದು ಸುಮಧುರ ಗಾನವನ್ನು.
ಸಂಜೆಯ ಹಿತವಾದ ತಂಗಾಳಿಗೆ, ನಲ್ಲೆಯ ಮೃದುವಾದ ಬಿಗಿಯ ಬೂದಿ. ಸಂಜೆಯ ಹಿತವಾದ ತಂಗಾಳಿಗೆ, ನಲ್ಲೆಯ ಮೃದುವಾದ ಬಿಗಿಯ ಬೂದಿ. ಹಿತವಾಗಿ ಸೋಕಿದಾಗ ಕಣ್ಣೆರಡು ಕೂಡಿದಾಗ, ಹಿತವಾಗಿ ಸೋಕಿದಾಗ ಕಣ್ಣೆರಡು ಕೂಡಿದಾಗ ರೋಮಾಂಚನ. ಬಾಳೆಲ್ಲ ನವಚೇತನ, ಬಾಳೆಲ್ಲ ನವಚೇತನ, ಬಾಳೆಲ್ಲ ನವಚೇತನ. ಸಂಜೆಯ ಹಿತವಾದ ತಂಗಾಳಿಗೆ, ನಲ್ಲೆಯ ಮೃದುವಾದ ಬಿಗಿಯ ಬೂದಿ. ನದಿಯು ಕಡಲು ಕೂಡುವ ಕಡಲ ಮೋಡ ಸೇರುವಾಸೆ, ನದಿಯು ಕಡಲ ಕೂಡುವಾಸೆ, ಕಡಲ ಮೋಡ ಸೇರುವಾಸೆ, ಮೋಡಗಿರಿಯ ಚುಂಬಿಸುವಾಸೆ, ತುಂಬಿ ಮಧು ಹೀರುವಾಸೆ, ಮೋಡಗಿರಿಯ ಚುಂಬಿಸುವಾಸೆ, ತುಂಬಿ ಮಧು ಹೀರುವಾಸೆ. ಬಾಬಾರೆ ಬಾಪೆ ಬಾಬಾರೆ ಬಾಪೆ ಬಾಬಾರೆ ಬಾಪೆ ಬಾಬಾರೆ ಬಾಪೆ.
ಏನ್ರಿ, ಈಗ್ಲಾದ್ರೂ ನಿಮ್ ಮನ್ಸಿಗೆ ಸಂತೋಷ ಆಯ್ತಲ್ಲ? ಈಗ್ಲಾದ್ರೂ ನಾನು ಮಾಡಿರೋ ಸಿಹಿಯನ್ನ ತಿಂತೀರೋ ಇಲ್ವೋ?
ಪ್ರೀತಿಯಿಂದ ಮಾಡಿದ ನಲಿಮೆ ಸಿಹಿಯನ್ನು ಒಲ್ಲೆನೋ ಮೂರ್ಖ ನಾನಲ್ಲ ಶೀಲಾ, ತೆಗೆದುಕೊಂಡು ಬಾ,
ತಗೋ, ತಿನ್ನು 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 ಶಂಕರ್. ಯಾಕಂದ್ರೆ ನೀನು ತಿಂತ ಇರೋ ಆ ಸ್ವೀಟಲ್ಲಿ ನಾನು ವಿಷ ಬೆರೆಸಿದ್ದೀನಿ. ಅಂದ್ರೆ ನೀನು ಸತ್ತಾಗ ಮಾತ್ರ ನಾನು ಸಂತೋಷವಾಗಿರೋದಕ್ಕೆ ಸಾಧ್ಯ.
ತೆಗೆದುಕೋ ಶೀಲಾ. ಶೀಲಾ, ನೀ ಮಾಡಿರೋ ಸಿಹಿಗಿಂತ ಅಮೃತಕ್ಕಿಂತ ಹೆಚ್ಚಾಗಿತ್ತು ಗೊತ್ತಾ? ನಿನ್ನಂತ ಹೆಂಡತಿ ಪಡೆದ ನಾನು ಭಾಗ್ಯವಂತ.
ಹೌದು, ಆ ಭಾಗ್ಯಕ್ಕಾಗಿ ಅಲ್ವೇ ನಾನು ನಿಮ್ಗೆ ಸಿಹಿಯನ್ನ ಕೊಟ್ಟಿರೋದು.
ಶೀಲಾ, ಶೀಲಾ, ನನ್ನ ತಲೆ ತಿರುಗುವಂತಾಗುತ್ತಾ ಇದೆ. ಶೀಲಾ, ಹೊಟ್ಟೆಯಲ್ಲಿ ಜಳ ಜಳ ಆಗ್ತಾ ಇದೆ. ಶೀಲಾ, ಜೀವ ಹೋದಂತ ಆಗ್ತಾ ಇದೆ ಶೀಲಾ.
ಅದಕ್ಕೆ ನಾನೀಗ ಏನ್ ಮಾಡ್ಬೇಕು? ಏನ್ ಬೇಕು ನಿಮ್ಗೆ?
ಅಯ್ಯೋ ಅಮ್ಮ ಶೀಲಾ, ಜೀವ ಹೋದಂತ ಆಗ್ತಾ ಇದೆ. ನನಗೆ ಕುಡಿಲಿಕ್ಕೆ ನೀರು ಕುಡಿವ್ಯಾ?
ಕೊಡ್ತೀನಿ ಶಂಕರ್, ಕೊಡ್ತೀನಿ. ಸಾಯ್ತಾ ಇರೋ ಜೀವಕ್ಕೆ ಕೊನೆಯದಾಗಿ ನೀರನ್ನಾದ್ರೂ ಕೊಟ್ಟು ಪುಣ್ಯವನ್ನ ಕಟ್ಕೊಳ್ಳಿ.
ಅಂದ್ ಅಂದ್ರೆ ನಿನ್ನ ಮಾತಿನ ಅರ್ಥವೇನು ಶೀಲಾ?
ತಗೊಂಡ್ ಬರ್, ತಗೋ. ಹೇ, ನೀನು ಬದುಕಿ ಉಳಿಯೋದಿಕ್ಕೆ ನಾನು ಕೊಟ್ಟಿರೋ ನೀರಲ್ಲಿ ವಿಷ ಬೆರೆಸಿದ್ದೀನಿ ಕಣೋ.
ಅಂದ್ರೆ ನಿನ್ನ ಮಾತಿನ ಅರ್ಥವೇನು ಶೀಲಾ?
ಏ, ನಿನ್ನಂತ ದರಿದ್ರ ಗಂಡನ ಜೊತೆ ಬಾಳಿ ಬದುಕೋದಕ್ಕೆ ನನಗೇನು ಇಷ್ಟ ಇಲ್ಲ. ಯಾಕಂದ್ರೆ ನಾನು ಶ್ರೀಮಂತನ ತಂಗಿ. ಪತಿಯಾದವನಿಗೆ ಸತಿಯನ್ನ ಹೇಗ್ ನೋಡ್ಕೊಳ್ಬೇಕು ಅನ್ನೋದು ಗೊತ್ತಿರ್ಬೇಕು. ಅದು ನಿನಗೆ ಗೊತ್ತಿಲ್ಲ. ಅದಕ್ಕಾಗಿ ನಿನ್ ಜೊತೆ ಬದುಕೋಕು ನನಗಿಷ್ಟನೂ ಇಲ್ಲ.
ತಪ್ಪು ಮಾಡಿಬಿಟ್ಟೆ ಶೀಲಾ, ನೀನು ತಪ್ಪು ಮಾಡಿಬಿಟ್ಟೆ. ನೀನೊಬ್ಬಳು ಸೋಕಿಗಾಗಿ ಪ್ರೀತಿ ಮಾಡೋ ಹುಚ್ಚು ಎಂದು ತೋರಿಸಿಬಿಟ್ಟೆ ಈ ಸಮಾಜಕ್ಕೆ. ಗಂಡಗೆ ವಿಷ ಅನಿಸುವ ನೀನೊಂದು ಹೆಣ್ಣ ಮಾರಿನ.
ಏ ಶಂಕರ್, ಸಾವು ಸಮೀಪಿಸ್ತಾ ಇದ್ರು ಈ ಸೊಕ್ಕಿನ ಮಾತಿಗೇನು ಕಡಿಮೆ ಇಲ್ಲ. ಏ ನೋಡು, ನೀನಿಲ್ಲಿ ಸತ್ತು ಬಿದ್ರು ನಿನ್ನ ಹೊತ್ಕೊಂಡು ಹೋಗೋದಿಕ್ಕೆ ಇಲ್ಲಿ ಯಾರೂ ಇಲ್ಲ.
ಹೌದು ಶೀಲಾ, ನಾನೇ ತಪ್ಪು ಮಾಡಿಬಿಟ್ಟೆ. ನನ್ನ ತಂದೆ ನನ್ನನ್ನ ಎಷ್ಟು ಹೇಳಿದ್ರು ಕೇಳದೆ ನಿನ್ನ ಮೋಹದ ಬಲಿಗೆ ಬಿದ್ದು ಮದುವೆ ಆದನಲ್ಲ, ಅದು ನಾ ಮಾಡಿದ್ದು ತಪ್ಪು. ನಿನ್ನನ್ನು ಹಿಡಿತದಲ್ಲಿ ಇಟ್ಟುಕೊಳ್ಳದೆ ಲಂಗು ಲಗಾಮಿಲ್ಲ ಹರಿದೆ ಬಿಟ್ಟೆನಲ್ಲ ಗಂಡನಾಗಿ, ಅದು ನಾ ಮಾಡಿದ್ದು ದೊಡ್ಡ ತಪ್ಪು. ಇನ್ನು ನಿನ್ನ ಕಪಟ ಪ್ರೀತಿಗೆ ಮರಳಾಗಿ ನಿನ್ನ ತಾಳಕ್ಕೆ ತಕ್ಕಂತ ಕುಣಿದೆನಲ್ಲ, ಅದು ನಾ ಮಾಡಿದ್ದು ತಪ್ಪು. ಶೀಲಾ, ನಿನ್ನ ಮಾತು ಕೇಳಿ ದೇವರಂತ ನನ್ನ ಅಣ್ಣ ಅತ್ತಿಗೆಯರನ್ನು ಮನೆಯಿಂದ ಹೊರಗೆ ಹಾಕಿದನಲ್ಲ, ಅದು ನಾ ಮಾಡಿದ ತಪ್ಪು. ಶೀಲಾ, ಶೀಲಾ, ನೀ ವಿಷ ಉಣಿಸುವಂತ ತಪ್ಪು ನಾನೇನು ಮಾಡಿದೆ ಶೀಲಾ, ನಾನೇನು ಮಾಡಿದೆ ಅಂತ ಹೇಳು.
ಏ, ತಪ್ಪು ಒಪ್ಪುಗಳನ್ನ ತಿದ್ದಿ ಹೇಳೋದಿಕ್ಕೆ ಇದೇನು ಕೋರ್ಟ್ ಅಲ್ಲ, ನ್ಯಾಯಾಲಯವಲ್ಲ, ನೀನೇನು ಲಾಯರ್ ಅಲ್ಲ. ಆಫ್ಟರ್ ಆಲ್ ಈ ಕಿತ್ತು ಹೋಗಿರೋ ತಾಳಿಯನ್ನು ಕಟ್ಟಿದ ಹೆಸರಿಗಷ್ಟೇ ಗಂಡ.
ಗಂಡ ಎಂಬ ಅಪರ ನಿನ್ನಂತ ಮಿಂಡನನ್ನು ಬಯಸುವ ರಂಡಿಗೆ ಏನು ಗೊತ್ತು ತಾಳಿ ಮಹತ್ವ?
ಏ, ತಾಳಿ ಕಟ್ಟಿದೀನಿ ಅಂತ ಹೇಳಿ ಈ ರೀತಿ ಜಂಬವನ್ನ ಕಚ್ಕೊಳ್ಬೇಡ. ಹೆಂಡತಿಯನ್ನ ಹೇಗ್ ನೋಡ್ಕೊಳ್ಬೇಕು ಅಂತ ಗೊತ್ತಿರ್ಬೇಕು. ಅಷ್ಟಕ್ಕೂ ನಾನು ಶ್ರೀಮಂತನ ತಂಗಿ ಅನ್ನೋದನ್ನ ನೀನು ಮರಿಬೇಡ.
ನಿನ್ನ ಅಣ್ಣ ತಂಗಿ ಜನ್ಮಕ್ಕೆ ಬೆಂಕಿ ಹಾಕ ನಿನ್ನ.
ಏ, ಸಾವು ಹತ್ರ ಬಂದ್ರು ಎಷ್ಟು ಸೊಕ್ಕಿನಿಂದ ಮಾತಾಡ್ತೀಯೋ?
ಲೇ ಹುಚ್ಚು ಹೆಣ್ಣೆ, ಸುಖದ ಆಸೆಗೋಸ್ಕರ ಮಾಡಿಕೊಂಡ ಗಂಡನನ್ನು ಬಲೆ ತೆಗೆದುಕೊಂಡ ಬಂಡ ಹೆಣ್ಣೆ ನೀನು. ಓ ನನ್ನ ಅಣ್ಣ ತಮ್ಮಂದಿರ, ಒಂದು ಮಾತು ಹೇಳ್ತೇನೆ ಕೇಳಿ. ಹೆಂಡತಿ ಮಾತು ಕೇಳಿ ತಂದೆ ತಾಯಿಯರನ್ನು ಕಳೆದುಕೊಳ್ಳಬೇಡಿ. ಅಣ್ಣ ತಮ್ಮಂದಿರನ್ನು ಬೇರೆ ಬೇರೆ ಮಾಡಬೇಡಿ. ಮಾಡಿದರೆ ನನಗಾದ ಶಿಕ್ಷೆ ನಿಮಗೂ ಬಂದೇ ಬರುತ್ತೆ. ಅಯ್ಯೋ!
ಹಾ, ಅಂತೂ ನಾನು ಅನ್ಕೊಂಡ್ ಕೆಲ್ಸ ಮುಗೀತು. ಆದಷ್ಟು ಬೇಗ ಯಾರಾದ್ರೂ ನೋಡೋದಕ್ಕಿಂತ ಮುಂಚೆ ನಾನು ಇಲ್ಲಿಂದ ಬ್ಯಾಗ್ ತಗೊಂಡು ಹೋಗ್ಬೇಕು.
ಕಾರ್ತಿಕ್ ದೊಡ್ಡಗೌಡ ಸಮಾಜ ಸೇವಕರು ವೇದಿಕೆ ಕಡೆಗೆ ಆಗಮಿಸಬೇಕು.
ಇವನಿಗೆ ಜೀವನವೇ ಬೇಸರವಾಗಿದೆ ಎಂದು ವಿಷವನ್ನು ಕುಡಿದಿರಬೇಕು, ಇಲ್ಲ ಯಾರಾದರೂ ಮೋಸಕ್ಕೆ ಬಲಿಯಾಗಿ ವಿಷವನ್ನು ಕುಡಿದಿರಬೇಕು. ಮೊದಲು ಇವನನ್ನು ಆಸ್ಪತ್ರೆಗೆ ತೆಗೆದುಕೊಂಡು ಹೋಗೋಣ, ಮುಂದೆ ಆ ಸತ್ಯ ಏನೆಂಬುದನ್ನು ಗೊತ್ತಾಗುತ್ತದೆ.
ಕಾಳ ಸರ್ಪತ ಸೇರಿತು, ಕಣ್ಣು ಸರ್ಪ ಮನೆ ಮಾಡಿತು, ವಿಷಪೂರಿತ ಹಾವು ಕಚ್ಚಿತು, ಬಾಳೆಲ್ಲ ನಂಜೇರಿತು. ವಿಧಿಯಾಟವನು ಬಲ್ಲವರ್ಯಾರು, ವಿಧಿ ಬರದ ಲೇಖನ ಓದುವರ್ಯಾರು.
ಕರ್ಮವೆಂಬ ಕಾಲಘಟ್ಟದಲ್ಲಿ ಪೃಥ್ವಿರಾಜ ತಾನು ಮಾಡಿದ ತಪ್ಪಿಗೆ ಅದೇ ಹೆಣ್ಣಿನಿಂದ ಗುಂಡು ಹೊಡಿಸಿಕೊಂಡು ಸತ್ತ. ಇದು ಜಯರಾಜ ಅವನು ಮಾಡಿದ ಅನ್ಯಾಯ ಅಕ್ರಮಗಳಿಗೆ, ಬಡವರ ಮೇಲೆ ಮಾಡಿರ್ತಕ್ಕಂಥ ದೌರ್ಜನ್ಯಕ್ಕೆ ತಕ್ಕ ಶಿಕ್ಷೆಯಾಗಿ ಇಂದು ಆ ಶ್ರೀಕೃಷ್ಣನ ಜನ್ಮಸ್ಥಳವಾಗಿರ್ತಕ್ಕಂಥ ಜೈಲಿನಲ್ಲಿ ರಾಗಿ ಮುದ್ದೆಯನ್ನ ಮುರಿತಾ ಇದ್ದಾನೆ. ಇನ್ನು ಈ ಊರಿನಲ್ಲಿ ಸತ್ಯ, ನ್ಯಾಯ, ನೀತಿ, ಧರ್ಮ ತಲೆ ಎತ್ತುವಂತೆ ಮಾಡುತ್ತೇವೆಂದು ಎಂದು ನನ್ನ ಅಣ್ಣನಿಗೆ ನಾನು ಮಾತು ಕೊಟ್ಟಿದ್ದೆನು. ಇಂದು ನನ್ನ ಅಣ್ಣ ಕರ್ಣ ಕರ್ಣ ದೇಸಾಯಿ ಜೊತೆಗೂಡಿ ಆ ಜಯರಾಜನ ಸರ್ವಸ್ವ ಆಸ್ತಿಯನ್ನು ನಾವು ಎತ್ತು ಹಾಕೊಂಡಿವಿ. ಎತ್ತು ಹಾಕೊಂಡ್ವಿ ಅನ್ನೋದಕ್ಕಿಂತನೂ ವಸಂತರಾವ್ ದೇಸಾಯಿ ಅವರು ನಮ್ಮ ಹೆತ್ತ ತಂದೆ ತಾಯಿ ಎಂಬುದು ಈ ಸಮಾಜಕ್ಕೆ ಗೊತ್ತಾಗಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನನ್ನ ಅಣ್ಣನಿಗೂ ಸಹಿತ ನಾ ಹೇಳಿಲ್ಲ. ನಾನೊಬ್ಬ ಸರ್ಕಾರದ ಅಡಿಯಲ್ಲಿ ಕೆಲಸ ಮಾಡುವ ಸಿಬಿಐ ಇನ್ಸ್ಪೆಕ್ಟರ್ ಅರ್ಜುನ ಎಂಬುದು ಇಂದು ಈ ಸಮಾಜಕ್ಕೆ ತಿಳಿಯಿತು.
ಸಮ ಅರ್ಜುನ, ಪೃಥ್ವಿರಾಜನಿಗೆ ಮಣ್ಣು ಮಾಡಿ ಆ ಜಯರಾಜನನ್ನು ಜೈಲಿಗೆ ಕಳಿಸಿದ ನಿನಗೆ ತುಂಬಾ ಧನ್ಯವಾದಗಳು. ಇಲ್ಲಿಗೆ ನಮ್ಮ ತಂದೆ ಕೀರ್ತಿ ಪತಾಕೆಯನ್ನು ನಾವು ಹಾರಿಸೋಣ.
ಕರ್ಣ ಕರ್ಣ ಅನ್ನೋದಕ್ಕಿಂತಲೂ ನಾವು ಒಡ ಹುಟ್ಟಿದವರು ಅಂದಾಗ ಅದರಲ್ಲಿ ಬರ್ತಕ್ಕಂಥ ಬಾಂಧವ್ಯವೇ ಬಲು ಹೆಚ್ಚು. ನೋಡು ಕರ್ಣ ಮತ್ತು ಕರ್ಣನಂತ ನೀನು ನೋಡ ಅಣ್ಣ, ಇಂದವರ ಅಟ್ಟಹಾಸವನ್ನ ನಾವು ಮೆಟ್ಟಿನಿಲ್ಲ ಕಾರಣ ಈ ಕರ್ಣ ಅಂತ ನಾನು ಹೆಮ್ಮೆಯಿಂದ ಹೇಳ್ತೀನಿ.
ಇಂದು ನಮ್ಮೆಲ್ಲರನ್ನು ಒಂದು ಮಾಡಿದ ಆ ಬಸವೇಶ್ವರನಿಗೆ ಎಲ್ಲರೂ ಕೃತಜ್ಞತೆಯನ್ನು ಸಲ್ಲಿಸೋಣ.
ಜಯ ಜಯ ಗುರುವರ ಕರುಣ ಸಾಗರನ, ಜಯ ಜಯ ಗುರುವರ ಕರುಣ ಸಾಗರ, ಜಯ ದೀನ ಜನದರ ಬಂಧುರ, ಜಯವರ ಕಲಿಹರ ವರ ದಿಗಂಬರ, ತೆರೆಗೊಳ್ಳುವ ಜಗತಿ ಸಂಸಾರದಿ ಪಾಲಿಸುವರವ ನಿನ್ನ ಬಕುತರ, ಬಾಲಚಂದ್ರಧರ ಅನಸೂಯ ಸುಕುಮಾರ ಪಾಲಹರ ಮಹಿಮಾ ಪಾರ.
ಜಯ ಜಯ ಗುರುವರ, ಜಯ ಜಯ ಗುರುವರ, ಜಯ ಜಯ ಗುರುವರ.
ಕರುಣ ಸಾಗರ. बोलो भारत माता की, बोलो भारत माता की, ವಂದೇ ವಂದೇ.
ಮಾತರಂ ಮಾತರಂ. ಶ್ರೀ ಬಸವೇಶ್ವರ ಮಹಾರಾಜ್ ಕಿ, ಶ್ರೀ ಬಸವೇಶ್ವರ ಮಹಾರಾಜ್ ಕಿ, ಶ್ರೀ ಬಸವೇಶ್ವರ ಮಹಾರಾಜ್ ಕಿ. ಸುಮಾರು ನಾಲ್ಕರಿಂದ ಐದು ವರ್ಷ ಆಗಿತ್ತು ನಮ್ಮ ಗ್ರಾಮದಲ್ಲಿ ನಾಟಕ ಇದ್ದಿದ್ದಿಲ್ಲ. ಈ ವರ್ಷ ಊರಿನ ಎಲ್ಲ ಗುರು ಹಿರಿಯರ ಸಮ್ಮುಖದಲ್ಲಿ ಎಲ್ಲರೂ ಒಂದುಗೂಡ್ಕೊಂಡು ಈ ಕಲಾವಿದರಿಗೆ ಶ್ರೇಯಸ್ಸನ್ನು ತುಂಬಿರ್ತಕ್ಕಂಥ ನಮ್ಮೂರಿನ ಪ್ರತಿಯೊಬ್ಬ ಗುರು ಹಿರಿಯರು, ನಮ್ಮ ಎಲ್ಲ ಅಕ್ಕ ತಂಗಿಯರು, ನಮ್ಮ ಯುವಕ ಮಿತ್ರರಿಗೆ ಈ ನಾಟಕದ ಪರವಾಗಿ ತುಂಬು ಹೃದಯದ ಕೃತಜ್ಞತೆಗಳನ್ನ ನಾವು ಸಲ್ಲಿಸ್ತೇವೆ. ಇದೇ ರೀತಿ ಅಂದ್ರೆ ನಾಳೆ ದಿನಾಂಕ ಒಂಬತ್ತರಂದು ನಮ್ಮೂರಿನ ಹಿರಿಯ ಕಲಾವಿದರಿಂದ ಅತ್ಯಂತ ನುರಿತ ತಂಡದಿಂದ ಅದ್ಧೂರಿ ನಾಟಕ ಕಾಲು ಕಾಲು ಕೆದರಿದ ಹುಲಿ ಎಂಬ ನಾಟಕವನ್ನು ಅಭಿನಯಿಸ್ತಾ ಇದ್ದೀವಿ. ಇಲ್ಲಿ ಯಾವ ರೀತಿ ಪ್ರೋತ್ಸಾಹ ಕೊಟ್ಟರು, ಇದಕ್ಕಿಂತ ಹೆಚ್ಚಿನ ಪ್ರೋತ್ಸಾಹನ ನಿಮ್ಮಿಂದ ಬಯಸ್ತೀವಿ. ನಿಮ್ಗೆಲ್ಲರಿಗೂ ಕೂಡ ವಂದನೆಗಳನ್ನು ಸಲ್ಲಿಸ್ತೇವೆ.
ಕಲಿಯುಗದಲ್ಲಿ ಘರ್ಜಿಸಿದ ಕರ್ಣಾರ್ಜುನ, ಕಲಿಯುಗದಲ್ಲಿ ಘರ್ಜಿಸಿದ ಕರ್ಣಾರ್ಜುನ.